ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಎಲ್ಲ ಕಾಳುಗಳನ್ನ ಸೇರಿಸಿ ಸೂಪರಾಗಿ ಒಂದು ಆರೋಗ್ಯಕರವಾದ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಉಸುಳಿನ ಮಾಡೋದ್ರಿಂದ ತುಂಬ ಸುಲಭವಾಗಿ ಈ ಉಸುಳಿನ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ. ನಾವು ಸಂಕ್ರಾಂತಿಗೆ ಅಂತ ಮಾಡೋದು, ಆದರೆ ವರ್ಷಕ್ಕೆ ಒಂದು ಸತಿ ಮಾಡ್ಕೊಂಡು ತಿನ್ನೋದಕ್ಕಿಂತ ನಮಗೆ ಫ್ರೀ ಇದ್ದಾಗ, ಟೈಮ್ ಇದ್ದಾಗ ವಾರದಲ್ಲಿ ಒಂದೆರಡು ಸತಿ ಮಾಡ್ಕೊಂಡು ತಿಂದ್ರೂ ಕಾಳುಗಳು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳು ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋನ ಫಸ್ಟು ನಿಮಗೆ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಫಸ್ಟ್ ವಿಡಿಯೋ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವಾಗ ಈ ಉಸುಳಿನ ಡಿಫ್ರೆಂಟಾಗಿ ಯಾವ ಥರ ಮಾಡೋದು ಅಂತ ನೋಡೋಣ. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕಾಮೆಂಟ್ಸ್ ಕೂಡ ಹಾಕ್ತಾಯಿದ್ದೀರಾ. ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಕಾಮೆಂಟ್ಸ್ ಹಾಕ್ತಾಯಿದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ. ಇದೇ ಥರ ನನಗೆ ಯಾವಾಗಲೂ ಸಪೋರ್ಟು ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಇವಾಗ ರೆಡಿ ಮಾಡೋಣ. ನೋಡಿ, ಇಲ್ಲಿ ನಾನು ಕಾಳು ನೆನೆಸಿಟ್ಟಿದ್ದೆ, ನೆನೆಸಿ ಬೇಯಿಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕೈದು ಕಾಳು ತಾರು ಹಾಕಿನಿ, ಒಂದು ದೊಡ್ಡ ಅಲಸಂದಿನ ಹಾಕಿದ್ದೀನಿ, ಹೆಸ್ರು ಕಾಳು, ಮೆಟ್ಗಿ ಕಾಳು, ಹಾಗೆ ಮತ್ತು ಚಿಕ್ಕ ಅಲಸಂದಿ ಬರುತ್ತಲ್ವ ಇದು, ಅದು ಹಾಕಿದ್ದೀನಿ. ಹಾಗೆ ಕಡಲೆಕಾಳು ಹಾಕಿದ್ದೀನಿ, ಹಾಗೆ ಹೆಸರು ಕಾಳು ಕೂಡ ನಾನು ಹಾಕಿದ್ದೀನಿ. ಒಂದು ನಾಲ್ಕೈದು ಇಲ್ಲಿ ಕಾಳುಗಳನ್ನ ನೆನೆಸಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಕೊಂಡಿದ್ದು ಒಂದು ವಿಸಿಲ್ ಹೊಡ್ಕೊಂಡ್ರೆ ಸಾಕು, ಸ್ವಲ್ಪ ಮೆತ್ತಗಿರಬೇಕು, ಚೆನ್ನಾಗಿರುತ್ತೆ. ನೀವು ಗೊಜ್ಜು ಮಾಡೋ ಇದು ಅದೇನು ಪಲ್ಯ ಮಾಡ್ತಿರಲ್ಲ ಬಾಜಿ ಥರ, ಆ ಥರ ಮಾಡ್ತಿದ್ರೆ ಚೂರು ಇನ್ನೊಂದು ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಉಸುಳಿ ಮಾಡೋದ್ರಿಂದ ನಾನು ಸ್ವಲ್ಪನೇ ಬೇಯಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಆದ್ರೇ ಟೇಸ್ಟು ಸೂಪರಾಗಿರುತ್ತೆ. ಹಾಗೆ ಒಂದು ಐದಾರು ಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಖಾರ ಕಮ್ಮಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಶುಂಠಿನ, ಹಸಿ ಶುಂಠಿನ ಟೇಸ್ಟು ಸೂಪರಾಗಿರುತ್ತೆ ಅಂತ ಹಾಗೆ ನಾನು ಸ್ವಲ್ಪ ಹಸಿ ಶುಂಠಿನ ತುರಿದು ಇಟ್ಕೊಂಡಿರೋದು. ಹಾಗೆ ಇಲ್ಲಿ ಹಸಿ ಫ್ರೆಶ್ ಆಗಿರೋ ಕರ್ಬೇವನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಕೂಡ ಫ್ರೆಶ್ ಆಗಿರೋದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಜೀರಿಗೆನ ತೊಗೊಂಡಿದ್ದೀನಿ. ಇಲ್ಲಿ ಅರ್ಶಿನ ಪುಡಿನ ತೊಗೊಂಡಿದ್ದೀನಿ. ಮಾಡೋಕ್ಕೆಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇಷ್ಟು ಸಾಕು ನಮಗೆ. ತುಂಬ ಟೇಸ್ಟಿಯಾದ ಸೂಪರಾದ ನಮಗೆ ಉಸುಳಿನ ಮಾಡೋಕ್ಕೆ ಸಾಕು. ನೋಡಿ, ನಾನು ಇಲ್ಲೊಂದು ಕಡಾಯಿನ ಕಾಯಕ್ಕಿಟ್ಟು ಅದರಲ್ಲಿ ಎಣ್ಣೆ ಹಾಕ್ತಿದ್ದೀನಿ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋಬೇಕಾಗತ್ತೆ, ಉಸುಳಿಗೆ ಚೆನ್ನಾಗೆ ಫ್ರೈ ಮಾಡ್ಕೊಳ್ಬೇಕಲ್ವ, ಅದಕ್ಕೆ. ನೋಡಿ, ಇವಾಗ ಹಸಿ ಈರುಳ್ಳಿ ತೊಗೊಂಬಂದರು. ಮೇನ್ ಇದು ಬೇಕೇ ಬೇಕು, ಚೆನ್ನಾಗಿರುತ್ತೆ. ಆದರೆ ಇಲ್ಲ ಅಂತ ನಾನು ಈರುಳ್ಳಿ ಮಾತ್ರ ಕಟ್ ಮಾಡ್ಕೊಂಡಿದ್ದೆ. ಇವಾಗ ತೊಗೊಂಬಂದಿದ್ದಾರೆ, ಇದನ್ನು ಕೂಡ ನಾನು ಇವಾಗ ಕಟ್ ಮಾಡಿ ಹಾಕ್ತೀನಿ. ನೋಡಿ, ನಾನಿಲ್ಲಿ ಸ್ವಲ್ಪ ನೋಡಿ, ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ನಲ್ಲ, ಎಣ್ಣೆ ಕಾದಿದೆ. ಜೀರಿಗೆ ಸಾಸಿವೆನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿ ಕೂಡ ನಾನು ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ನೀವು ಒಗ್ಗರಣೆಲಿ ಬೇಕಂದ್ರೆ ಹಸಿ ಶೇಂಗಾ ಕೂಡ ಹಾಕೋಬೋದು, ಇಲ್ಲಾಂದರೆ ಒಣಗಿರೋ ಶೇಂಗಾ ಇದ್ರೂ ಕೂಡ ಹಾಕೋಬೋದು. ನಾನಿಲ್ಲಿ ಯಾವ ಶೇಂಗಾನೂ ಹಾಕ್ತಾ ಇಲ್ಲ, ಈರುಳ್ಳಿ ಇವಾಗ ಹಾಕ್ತಾ ಇದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಟೊಮೊಟೊ ಯೂಸ್ ಮಾಡ್ತಾ ಇಲ್ಲ, ಇದಕ್ಕೆ ಟೊಮೊಟೊ ಹಾಕೋ ಹಾಗಿಲ್ಲ, ಚೆನ್ನಾಗಿರಲ್ಲ ಟೊಮೊಟೊ ಹಾಕಿದ್ರೆ. ಹಾಗಾಗಿ ನಾನು ಬರೀ ಈರುಳ್ಳಿ ಮೆಣಸಿನ್ಕಾಯಿ ಮಾತ್ರ ಇಲ್ಲಿ ಹಾಕಿ ಒಗ್ಗರಣೆ ಮಾಡ್ತಾ ಇರೋದು. ಈ ಥರ ಉಸುಳಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೆ ಕೂಡ ಒಳ್ಳೆಯದು. ನಾವು ನೋಡಿ ಈ ಥರ ಹಬ್ಬ ಬಂದಾಗೆಲ್ಲ ಕಾಳುದು ಬೇಯಿಸ್ಕೊಂಡು ಎಲ್ಲ ಮಾಡ್ಕೊಡ್ತೀವಿ. ಅದೇ ವಾರದಲ್ಲಿ ಒಂದು ಎರಡು ಸತಿ ಮೂರು ಸತಿ ಈ ಥರ ಕಾಳುಗಳನ್ನ ಮಕ್ಕಳನ್ನ ಬೇಯಿಸ್ಕೊಟ್ರೆ ಅವರಿಗೂ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಒಂಥರ ಮೈಯಲ್ಲಿ ಶಕ್ತಿ ಕೂಡ ಇರುತ್ತೆ, ತುಂಬ ಆರೋಗ್ಯವಾಗಿರ್ಬೋದು ಆ ಥರ ಮಾಡ್ಕೊಂಡು ತಿನ್ನೋದ್ರಿಂದ, ಕಾಳು ಬೇಯಿಸ್ಕೊಂಡು ತಿನ್ನೋದ್ರಿಂದ. ಅದರಲ್ಲಿ ನೆನೆಸಿ ಬೇಯಿಸ್ಕೊಂಡು ತಿನ್ನೋ ಕಾಳನ್ನ ಸೂಪರಾಗಿರುತ್ತೆ. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ನಾನು ಇಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಫಸ್ಟೇ ಎಣ್ಣೆಯಲ್ಲಿ ಹಾಕಬಾರ್ದು, ಅದು ಎಣ್ಣೆಯಲ್ಲಿ ಫುಲ್ ಎಲ್ಲ ಸುಟ್ಟು ಅದ್ರ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ ಕರಿಬೇವು. ಈ ಥರ ಫ್ರೈ ಮಾಡೋದ್ರಿಂದ ಕರಿಬೇವ್ದು ಘಮ ಒಂಥರ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಶುಂಠಿನ ಸ್ವಲ್ಪ ತುರಿದಿಟ್ಕೊಂಡಿದ್ನಲ್ವ ನೋಡಿ, ಇದನ್ನು ಇದ್ರೊಳಗೆ ಹಾಕಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕು ಶುಂಠಿ, ಸುಮ್ಮನೆ ಟೇಸ್ಟಿಗೆ, ಮತ್ತು ಜೀರ್ಣ ಆಗಲ್ಲ ಅನ್ನೋರಿಗೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ, ಚೆನ್ನಾಗಿ ಜನ್ ಚೆನ್ನಾಗಿ ಜೀರ್ಣ ಆಗುತ್ತೆ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಹಸಿ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಸೊಪ್ಪು ಹೇಳ್ತೀರಲ್ವ, ನಮ್ಮ ಕಡೆ ಏನು ಹೇಳ್ತಾರೆ, ಉಳ್ಳಾಗಡ್ಡಿ ತಪ್ಪಲ ಅಂತ ಹೇಳ್ತಾರೆ. ಇಲ್ಲಿ ಈರುಳ್ಳಿ ಅದೇನೋ ಸೊಪ್ಪು ಅದು ಎಲ್ಲ ಹೇಳ್ತಾರೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಬೇಗ ಫ್ರೈ ಆಗಿಬಿಡುತ್ತೆ ಇದು. ಇದು ಹಾಕೋದ್ರಿಂದ ಉಸುಳಿಗೆ ಒಂದು ಸೂಪರ್ ಆದ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ತುಂಬ ಬೇಗನೆ ಫ್ರೈ ಆಗಿಬಿಡುತ್ತೆ. ಇವಾಗ ನಾನಿಲ್ಲಿ ಅರ್ಶಿನ ಹಾಕ್ತಾ ಇದ್ದೀನಿ. ಅರ್ಶ್ ಅರ್ಶಿನ ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು. ಇವಾಗ ನಾನಿಲ್ಲಿ ಬೇಯಿಸಿಟ್ಕೊಂಡಿರೋ ಕಾಳನ್ನ ಹಾಕ್ತಾ ಇದ್ದೀನಿ ನೋಡಿ. ಕಾಳು ಹಾಕಿದ ತಕ್ಷಣ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರೆಲ್ಲ ಹಾಕಾಗಿಲ್ಲ, ನೀರೆಲ್ಲ ಹಾಕಿದ್ರೆ ಟೇಸ್ಟ್ ಇರಲ್ಲ, ಒಂಥರ ಪಲ್ಯ ಆದಂಗೆ ಆಗ್ಬಿಡುತ್ತೆ ಇದು. ಉಸುಳಿ ಅಂದರೆ ಇದೇ ಥರ ನಾವು ಮಾಡ್ಕೋಬೇಕು. ಇನ್ನೊಂದು ಥರ ಉಸುಳಿ ಬರುತ್ತೆ, ಅದನ್ನು ಕೂಡ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಹೆಂಗಂದ್ರೆ ನೆನೆಸಿ ಮೊಳಕೆ ಬರೆಸಿ ಆ ಥರನೂ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ನಾನು ನಾಳೆನೋ ನಾಡ್ದು ಅದು ಕೂಡ ವಿಡಿಯೋ ಹಾಕ್ತೀನಿ.
ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕಿದ್ರಿಂದ ನಾನು ಯಾವ ಮ ಖಾರನೂ ಹಾಕ್ತಾಯಿಲ್ಲ. ಹಾಗೆ ಕೂಡ ಖಾರ ಹಾಕಲೂಬಾರ್ದು, ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಬೇಕು. ಇಲ್ಲ ಅಂದರೆ ಅದನ್ನು ಸ್ವಲ್ಪ ಸ್ವಲ್ಪ ಮಿಕ್ಸಿ ಮಾಡಿ ಹಾಕಬೇಕು. ನೋಡಿ, ಇದು ಚೆನ್ನಾಗಿ ಇದೇ ಥರ ಕೈ ಆಡಿಸ್ಕೊಂಡು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಉಪ್ಪನ್ನ ಹಾಕ್ತಾಯಿದ್ದೀನಿ ನಾನು ಇವಾಗ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕಿ. ಕಾಳುಗಳು ನಾನು ಅಳತೆ ಮಾಡಿ ತೋರಿಸಿಲ್ಲ, ನಿಮಗೆ ಎಷ್ಟು ಕಾಳನ್ನ ಬೇಕು ಅಷ್ಟು ನೆನೆಸ್ಕೊಂಡು ಮಾಡ್ಬೋದು. ನಿಮ್ಮ ಮನೇಲಿ ನೀವು ಎಷ್ಟು ಜನ ಇದ್ದೀರಾ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಕಾಳನ್ನ ನೆನೆಸಿ ನೀವು ಈ ಥರ ಉಸುಳಿನ ಮಾಡ್ಕೋಬೋದು. ನೋಡಿದ್ರಲ್ವಾ? ನೋಡಿ, ಇವಾಗ ಉಸುಳಿ ರೆಡಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ, ಸೂಪರಾಗಿರುತ್ತೆ. ನೋಡಿ, ಇವಾಗ ಸೂಪರಾದ ಟೇಸ್ಟಿಯಾದ ಉಸುಳಿ, ಆರೋಗ್ಯಕರವಾದ ಉಸುಳಿ ರೆಡಿ ಆಯಿತು. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವಿಡಿಯೋನ ನೋಡ್ಬೋದು. ತುಂಬ ಚೆನ್ನಾಗಿ ಕಮೆಂಟ್ ಹಾಕ್ತಾಯಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ತುಂಬ ಹೃದಯದ ಧನ್ಯವಾದಗಳು ನಿಮಗೂ ಕೂಡ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.